ಸರ್, ಅಮ್ಮನ ಕ್ಷೇತ್ರದಿಂದನೇ ಪ್ರಚಾರ ಕೇಳ್ತಾ ಇದ್ದೀರಿ, ಹೇಗೆ ಅನಿಸ್ತದೆ, ಹೇಗಿದೆ ವಾತಾವರಣ?
ಅಮ್ಮನ ಕ್ಷೇತ್ರ ಅಂತಲ್ಲ, ಇದು ನಮ್ಮೆಲ್ಲರ ಪ್ರೀತಿಯ ಕ್ಷೇತ್ರ, ನಮ್ಮ ಕರ್ಮಭೂಮಿ. ಇದು ನಮ್ಮ ಮನೆಯ ಪರಂಪರೆಯಂತೆ ಹಿಂಡಲಗ ಗಣಪತಿಯಿಂದ ನಾವು ಯಾವತ್ತಿದ್ರೂ ಕೂಡ ನಮ್ಮ ಯಾವುದೇ ಚುನಾವಣೆ ಆಗಿರಲಿ ಅಥವಾ ನಮ್ಮ ಕಾರ್ಯಕರ್ತರ ಚುನಾವಣೆ ಆಗಲಿ, ನಾವು ನಮ್ಮ ಪ್ರಚಾರವನ್ನು ಪ್ರಾರಂಭಿಸ್ತೇವೆ. ನಮ್ಮ ಸಂಸ್ಕೃತಿಯಲ್ಲಿ ಹೇಳ್ತಾರೆ, ಏನೇ ಒಂದು ಒಳ್ಳೆ ಕೆಲಸ ಶುರು ಮಾಡೋಕ್ಕಿಂತ ಮುಂಚೆ ನಾವು ಗಣೇಶನ ನೆನೆಸ್ಕೊಳ್ಬೇಕು, ಗಣಪತಿಯ ಪೂಜೆ ಮಾಡಬೇಕು ಅಂಥೇಳಿ. ಅದೇ ಕಾರಣಕ್ಕಾಗಿ ಇವತ್ತು ಗಣಪತಿ ಬಪ್ಪನ ನಾವೆಲ್ಲರ ನಮಸ್ಕಾರ ಮಾಡಿಕೊಂಡು ಬೇಡ್ಕೊಂಡು ಒಂದು ಒಳ್ಳೆ ಪ್ರಚಾರನ ಇವತ್ತಿಂದ ನಾವು ಪ್ರಾರಂಭ ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮರಾಠ ಮತಗಳು ಭಾಳ ನಿರ್ಣಾಯಕ ಆಗಿರೋದ್ರಿಂದ ಬೆಳಗಾವಿಯ ಉತ್ತರ ದಕ್ಷಿಣ ಗ್ರಾಮೀಣದಾಗ ಈ ಒಂದು ರ್ಯಾಲಿ ಮಾಡ್ತಾ ಇದ್ದಾರೆ.
ಪ್ರತಿಯೊಬ್ಬ ಮತದಾರನು ನಿರ್ಣಾಯಕನ ಅಂತ ಮನಸ್ಸಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇವತ್ತು ಭಾಳ ವಿಶ್ವಾಸದಿಂದ ನಮ್ಮ ಜೊತೆಗಿದ್ದಾರೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡೋಗಿ ನಾನು ಚುನಾವಣೆಗೆ ಮಾಡ್ತೀನಿ ಅಂತ ಹೇಳಿ.
ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅನೇಕ ಜ್ವಲಂತ ಸಮಸ್ಯೆಗಳಿವೆ, ಅದರ ಗಮನ ಸೆಳೆಯೋ ಪ್ರಯತ್ನ.
ಸಮಸ್ಯೆಗಳು ತುಂಬ ಇದೆ. ಪ್ರಚಾರ ಬಂದಂಗೆ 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 ಪ್ರತಿಯೊಂದು ಸಮಸ್ಯೆಯನ್ನು ಜನರ ಮುಂದೆ ಇಟ್ಕೊಂಡು ಹೋಗ್ತೀನಿ. ಈಗ ಇನ್ನೂ ಶುರುವಾತ ಶುರುವಾತ ಮಾಡಿದ್ದೀನಿ. ಬರುವಂಥ ದಿನದಲ್ಲಿ ತಮ್ಮೆಲ್ಲರ ಗಮನಕ್ಕೆ ಆ ಸಮಸ್ಯೆಗಳನ್ನ ತರ್ತಾ ತರ್ತಾ ಪ್ರಚಾರ ಮಾಡ್ತೀನಿ.
ಚುನಾವಣೆಯಲ್ಲಿ ತಾಯಿಯವರು ಮತ್ತು ಮಾಮ ಯಾವ ರೀತಿ ನಿಮಗೆ ಶಕ್ತಿ ಕೊಡ್ತಾರೆ?
ಚುನಾವಣೆಯಲ್ಲಿ ತಾಯಿಯವರಾಗಲಿ ಮಾವರಾಗಲಿ ಬಹಳ ಮೊದಲಿಂದ ನನಗೆ ಆಶೀರ್ವಾದ ಇದೆ ಅವ್ರದ್ದು. ಅವರ ಒಂದು ಆರ್ ಆದರ್ಶ, ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ತೀನಿ ಅಂತ ನನ್ನ ಮೇಲೆ ನನಗೆ ಬಹಳ ಸೆಲ್ಫ್ ಕಾನ್ಫಿಡೆನ್ಸ್ ಇದೆ. ಅದೇ ಥರ ಒಳ್ಳೆ ಕೆಲಸ ಮಾಡ್ತೀನಿ. ಅವ್ರು ಮಾಡಿದಂಥ ಒಂದು ಸಮಾಜ, ಒಳ್ಳೆ ಸಮಾಜಕ್ಕೆ ಏನು ಕೆಲಸ ಮಾಡಿದ್ದಾರೆ ಅದೇ ಥರ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ.
ಗೋ ಗೋಬ್ಯಾಕ್ ಶೆಟ್ಟರ್ ವರದಾನ ಆಗುತ್ತೆ ನಿಮ್ಗೆ ಈ ಚುನಾವಣೆಯಲ್ಲಿ.
ನಾನು ನಮ್ಮ ಬಗ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಇನ್ನೂ ವಿರೋಧಿ ಪಕ್ಷಗಳ ಬಗ್ಗೆ ಮಾತಾಡೋಕ್ಕೆ ನಾನು ಬಯಸ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.